ಆಗ್ಲಿ, ಹೋರಾಟ ಮಾಡಿ ಎಷ್ಟು ದಿನ ಆಗುತ್ತೆ? ಆಗಸ್ಟ್ 12ಕ್ಕೆ ಒಂದು ವರ್ಷ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೊಟ್ಟಿರ್ತಕ್ಕಂಥ ಟೈಮ್ ಎಷ್ಟು? ಒಂದು ತಿಂಗಳು. ಬಹುಶಃ ಕೊಟ್ಟ ಮಾತಿನಂತೆ ನಡೀತಕ್ಕಂಥ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹುಶಃ ನಮಗೆ ಕೊಟ್ಟ ಮಾತನ್ನು ತಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಒಂದು ತಿಂಗಳ ಸಮಸ್ಯೆ ಎಲ್ಲಿವರೆಗೆ ಬಂದಿದ್ದೈತೆ? ಒಂದು ವರ್ಷದವರೆಗೆ ಬಂದು ನಿಂತಿದೆ ಸರ್. ನಾವು ಮತ್ತೊಮ್ಮೆ ನಮ್ಮ ಸಮಸ್ಯೆ ಇದೆ ಅಂತೇಳಿ ಸರ್ಕಾರದ ಗಮನವನ್ನ ಸೆಳೆಯಲಿಕ್ಕೆ ತಾಲೂಕು, ಜಿಲ್ಲೆ, ರಾಜ್ಯ ಹಂತದಲ್ಲಿ ಯಾವುದಾದರೂ ಒಂದು ಆ ನೆನಪು ಮಾಡ್ತಕ್ಕಂತ ಚಟುವಟಿಕೆಯನ್ನ ನಿಮಗೆ ನಿರ್ದೇಶನವನ್ನ ಕೊಡ್ತೇವೆ. ಬಹುಶಃ ಅವತ್ತು ನಮ್ಮ ತಾಲೂಕಿನ ಘಟಕಗಳು ಎಲ್ಲರೂ ಸೇರಿಸ್ಕೊಂಡು ಬಹುಶಃ ಸ್ಯಾಟರ್ಡೆ ಆದ್ಮೇಲೆ ನಿಮ್ಮೆಲ್ಲ ಪದಾಧಿಕಾರಿಗಳನ್ನ ಕರೀರಿ ಅಥವಾ ನಿಮ್ ಇಲೆಕ್ಟೆಡ್ ಎಲ್ಲ ಪದಾಧಿಕಾರಿಗಳನ್ನ ಕರೆದು ಯಾವ ರೀತಿ ಏನ್ ಮಾಡ್ಬೇಕು ಅನ್ನೋದನ್ನ ನಿರ್ದೇಶನ ಕೊಡ್ತೇವೆ. 12ನೇ ತಾರೀಕಿಗೆ ಸರ್ಕಾರಕ್ಕೆ ನಾವು ವಿನಂತಿಯನ್ನು ಕೂಡ ಮಾಡ್ಕೋತೀವಿ. ಸೆಪ್ಟೆಂಬರ್ 4ಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಮಾಡಿ ಒಂದು ವರ್ಷ ಆಗ್ತದೆ. ಈ ಸಲ ನೀವು ಸೆಪ್ಟೆಂಬರ್ 1 ಅನ್ನೋದ್ರೊಳಗೆ ನಮ್ಮ ಬೇಡಿಕೆ ಈಡೇರಿಸದೆ ಹೋದ್ರ 1ನೇ ತಾರೀಕಿಗೆ ಮತ್ತೆ ನಾವು ಈ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಾಂದರ್ಭಿಕ ರಜೆ ಹಾಕಿ ಮತ್ತೆ ಬೆಂಗಳೂರಿಗೆ ಬಂದು ಕೂತ್ಕೊತೀವಿ ನಾವು. ಬಹುಶಃ ಅವತ್ತು ನಾವು ತೀರ್ಮಾನ ಮಾಡ್ತೀವಿ, ನಾವು ಶಿಕ್ಷಕರು ಮಕ್ಕಳ ಹಿತದೃಷ್ಟಿಯಿಂದ ನಾವು 6ರಿಂದ 8ರವರೆಗೆ ಪಾಠ ಮಾಡ್ಲಿಕ್ಕತ್ತೀವಿ. ನೀವು ನಮ್ಮ ಬೇಡಿಕೆ ಟೀಚರ್ಸ್ ಡೇ ಒಳಗೆ ಈಡೇರಿಸದೆ ಹೋದ್ರ ಇನ್ಮೇಲೆ ನಾವು ಎಷ್ಟಕ್ಕೆ ಪಾಠ ಮಾಡ್ತೀವಿ? 1ರಿಂದ 5ಕ್ಕೆ ಪಾಠ ಮಾಡ್ತೀವಿ. ಉಳಿದ ಎಲ್ಲ ಶಿಕ್ಷಕರು ಶಾಲೆಗೆ ಬಂದು ಮಕ್ಕಳಿಗೆ ಪಾಠ ಮಾಡ್ಲಿ. ನೀವು ತಯಾರಾಗ್ಬೇಕು ನಾಯಕರಾದವರು. ಯಾರು 50ಕ್ಕೊಬ್ಬರಂತೆ ಆಯ್ಕೆ ಆಗಿರಿ, 3000 4000 ಜನ, ನಾವು ಅಲ್ಲೇ CL ಅನ್ನ ಹಾಕಿ 2, 3, 4 ಶಿಕ್ಷಕ ದಿನಾಚರಣೆಯನ್ನು ಕೂಡ ನಾವೆಲ್ಲಿ ಮಾಡ್ಬೇಕಾಗ್ತದೆ, ಅಲ್ಲೇ ಮಾಡಬೇಕಾದಂತ ಅನಿವಾರ್ಯತೆ ಬರ್ತದೆ ಅನ್ನೋದನ್ನು ಕೂಡ ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಈ ಎಲ್ಲ ಅಂಶಗಳನ್ನ ಸರ್ಕಾರಕ್ಕೆ 12ನೇ ತಾರೀಕಿಗೆ ನಾವು ತಿಳಿಸ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ಒಂದು ಸಭೆ ಎಂತ ಮಹತ್ವದ ಸಭೆ ಅಂತಂದ್ರ, ನೀವು ಈ ಕಳೆದ 15-20 ದಿನಗಳ ಕಾಲ ಈ ಶಿಕ್ಷಕರಲ್ಲಿ ಒಂದು ದೊಡ್ಡ ಮಟ್ಟದ ಜಾಗೃತಿಯನ್ನ ಮೂಡಿಸಬೇಕು. ಒಂದು ವೇಳೆ ಸರ್ಕಾರ ನಮಗೆ ಮಾತು ಕೊಟ್ಟಂತೆ ನಮ್ಮ ಬೇಡಿಕೆಯನ್ನ ಈಡೇರಿಸುತ್ತೆ, ಬಹುಶಃ ನನಗೆ ನಂಬಿಕೆ ಇದೆ, ಯಾವುದೇ ಕಾರಣಕ್ಕೆ ಈ ಸಲ ಸರ್ಕಾರ ನಮ್ಮನ್ನ ಹೊರಗಡೆ ಬಿಡೋದಿಲ್ಲ. ಯಾಕಂದ್ರೆ ಅವರು ಆ ರೀತಿ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ, ಆ ರೀತಿಯಾಗಿ ಬೇಡಿಕೆ ಈಡೇರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅನಿವಾರ್ಯವಾಗಿ ನಮ್ಮ ಬೇಡಿಕೆ ಈಡೇರದೇ ಇದ್ರೆ ನಾವು ಹೋರಾಟಕ್ಕೂ ಕೂಡ ಸಿದ್ಧರಾಗಬೇಕು ಅಂತಕ್ಕಂಥ ವಿನಂತಿಯನ್ನ, ಒತ್ತಾಯವನ್ನ ನಿಮ್ಮ ಮೂಲಕ ಸರ್ಕಾರಕ್ಕೆ ನಾನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ.